Good morning, everyone. My name is Shraddha Aarti. I am studying in Adasha Colony, Anganavadi. Today is 26th January. At first, I wish you all a very happy Republic Day. This year, we are celebrating 75th Republic Day. Republic Day is a national festival of our country. On 26th January 1950, the constitution उड टू बी अर इंडियन ई लव मई कंट्री वेरी मच जय हिंद जय भारत स्टेट इंडिया आंध्र प्रदेश अरुणाचल प्रदेश असाम बिहार छत्तीसगढ़ गोवा गुजरात हरियाणा हिमाचल प्रदेश ಕರ್ನಾಟಕ ಮಧ್ಯ ಪ್ರದೇಶ್ ಮಹಾರಾಷ್ಟ್ರ ಮಣಿಪುರ್ ಮೇಘಾಲಯ ಮಿಜೋರಾಂ ನಾಗಾಲ್ಯಾಂಡ್ ಒಡಿಶಾ ಪಂಜಾಬ್ ರಾಜಸ್ಥಾನ್ ಸಿಕ್ಕಿಂ ತಮಿಳುನಾಡು ತೆಲಂಗಾಣ ತ್ರಿಪುರ ಉತ್ತರ ಪ್ರದೇಶ ಉತ್ತರಾಖಂಡ್ ವೆಸ್ಟ್ಬೆಂಗಾಲ್ ಅಡಿಯಲ್ಲಿ ು ಮನದಲ್ಲಿ ಎಡರು ತೊಡರುಗಳೆಲ್ಲ ತೊಳೆಯುತ್ತ ಮುಂದೆ ನುಗ್ಗುವೆ ಬರದಲ್ಲಿ ನಿನ್ನ ನಾಮದಿರಾದವಾಗಲಿ ಶನಿ ಬೆನ ಪ್ರತಿ ಕ್ಷಣದಲ್ಲಿ ನಿನ್ನ ಗೌರವ ಬರುವ ಬಲವ ಬೆನು ಛಲದಲ್ಲಿ ಜಗದ ಜನನಿ ಭಾರತ ಇದಕ್ಕೆ ನಡೆಯುವೆ ಮನದಲ್ಲಿ ಮಾತೆ ಪೂಜಕ ನಾನು ಎನ್ನ ಶಿರವನಿರುವೆ ಅಡಿಯಲ್ಲಿ ಪ್ರಕೃತ ನಲಿಯುವ ನೋಡಿ ನಲಿಯುವುದು ಎನ್ನೆದೆ ನಿನ್ನ ದೂಕಿತಾದರ ವೀಕ್ಷಿಸಿರುವುದೆನ್ನಯ ಹೃದಯವು ನಿನ್ನ ಮುಖದಲ್ಲಿ ಗೆಲುವು ತರಲು ನೀರು ಗಯುವೆ ಎಲ್ಲ ಕಡ ತೇದು ಬಸಿವೆ ಜೀವನ ಶಕ್ತಿಯ ಮಾತೆ ಪೂಜಕ ನಾನು ಎಲ್ಲ ಶಿರವ ನಿಡುವೆ ನಡೆಯಲಿ ರುದ್ರನಾಗಿ ವಿರೋಧಿ ವಿಷ ಪರ ನಾನದ ನುಂಗುವೆ ಜಗವ ಮೇಚಿಸಿ ಅದರ ಹೃದಯ ನಿನ್ನೆಳಗೆ ನಾ ಸೆಳೆಯುವೆ ರುಚಿ ಪೆ ಜಗದಲ್ಲಿ ನಿನ್ನ ಪೂಜಿ ಕೋಟಿ ಕೋಟಿ ಭಕ್ತರ కితి శికరది మాతే మండిసు సు అర్పి సువేనా మాతే పూజకనా నుయన్నాయ శిరవరి దువేనాడ్